ನೀವಿನ್ನೂ ನಿಮ್ಮ Diamond Kannada ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಬೆಂಗಳೂರು ನಗರವನ್ನು ಸಿಲಿಕಾನ್ ಸಿಟಿಯಾಗಿ ವಿಶ್ವ ಭೂಪಟದಲ್ಲಿ ಕಂಗೊಳಿಸುವಂತೆ ಮಾಡಿದ ಪದ್ಮವಿಭೂಷಣ, ಮಾಜಿ ಮುಖ್ಯಮಂತ್ರಿ, ಮಾಜಿ ರಾಜ್ಯಪಾಲ ಹಾಗೂ ಮಾಜಿ ವಿದೇಶಾಂಗ ಸಚಿವ ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣ ಎಸ್ ಎಂ ಕೃಷ್ಣರವರು ತೊಂಬತ್ತೆರಡು ವರ್ಷ ವಿಧಿವಶರಾಗಿದ್ದಾರೆ. ಉಸಿರಾಟದ ತೊಂದರೆಯಿಂದ ಬಳಲುತ್ತಿದ್ದ, ಪಾರ್ಶ್ವವಾಯುವಿನಿಂದ ಬಳಲುತ್ತಿದ್ದ ಅವರು ಮುಂಜಾನೆ ಎರಡು ಮೂವತ್ತರಲ್ಲಿ ನಿಧನರಾಗಿದೆ. ಇವರನ್ನ ಪಾರ್ಥಿವ ಶರೀರವನ್ನು ಸೋಮನಹಳ್ಳಿಗೆ ಕರೆತರಲಾಯಿತು. ಈ ಕುರಿತು ಅಭಿಮಾನಿಗಳು, ಹಿತೈಷಿಗಳು ಮಾತನಾಡಿದ್ದಾರೆ. ಬನ್ನಿ ಮಾತಾಡ್ಸೋಣ.
ಅವರು ಮಾ ನಮ್ಮ ಹೇಳ್ಬೇಕಂದ್ರೆ ನಮ್ಮ ಮಾವನವರು ಜೆ ದೇವಯ್ಯನವರು ಮತ್ತೆ ಎಂ ಎಸ್ ಗೌಡಯ್ಯನವರು ರಾಜಕೀಯದಲ್ಲಿ ಅವ್ರನ್ನ ಇವ ಕೃಷ್ಣ ಅವ್ರನ್ನ ಹೆಸರು ಹೇಳಿ ಮುಂದೆ ರಾಜಕೀಯಕ್ಕೆ ತಂದಿದ್ದೇ ಅವ್ರುಗಳು.
ಈ ಕಡೆ ನೋಡಿ ಅಕ್ಕ. ಹಾ.
ಆಮೇಲೆ ಆ, ಅವರ ಒಂದು ಬೆಳವಣಿಗೆ ಎಲ್ಲ ರೀತಿನಲ್ಲೂ ಅನುಕೂಲಗಳು ಸುಮಾರು ಎಲ್ಲ M L A, M L C ಮತ್ತೆ ಎಂ ಪಿ. ಅವ್ರಿಗೆ ಏನಿದ್ರು ಯಾವಾಗಲೂ ಕೇಂದ್ರ ಸರ್ಕಾರದ ಮೇಲೆ ತುಂಬಾ ಗಮನ. ಅವರು ಅವರ ಅಲ್ಲೇ ಇದ್ದಿದ್ರಿಂದ ಅಲ್ಲೇ ಜಾಸ್ತಿ ಗಮನ ಕೊಡೋರು. ಆ ನಂತರ ಅವ್ರಿಗೆ ಯಾವಾಗ ಮಾದೇವ ಸೀಟು ಸಿಗ್ಲಿಲ್ಲ, ಆವಾಗ ನಮ್ಮ ಮ- ಕರ್ನಾಟಕಕ್ಕೆ ಎಂ ಎಲ್ ಎ ಆಗಿ ಬಂದು ಸೋಮನಹಳ್ಳಿಯಿಂದ ನಿಂತು ಗೆದ್ರು ಮದ್ದೂರು ಕ್ಷೇತ್ರಕ್ಕೆ. ಅವಾಗ ಅವ್ರಿಗೆ ಕರ್ನಾಟಕದ ಬಗ್ಗೆ ಆಸಕ್ತಿ ಬಂತು. ಏನು ಕರ್ನಾಟಕದಲ್ಲಿ ನಾನು ಹೋಗ್ಬೇಕು. ನಾವೆಲ್ಲ ಅವ್ರಿಗೆ ರಮೇಶ್ ರಾಜು ಅವರಂತೂ ಅವ್ರನ್ನ ಒಂದ್ ರೀತಿ ತನು ಮನ ಧಾರೆ ಎರೆದ್ಬಿಟ್ರು ರಮೇಶ್ ರಾಜು ಅವರು ರಾಜಕೀಯದಲ್ಲಿ. ಎಳೆದು ಮುಖ್ಯಮಂತ್ರಿ ಆದ್ರು, ಎಂ ಎಲ್ ಸಿ ಆದ್ರು, ಮಹಾರಾಷ್ಟ್ರದಲ್ಲಿ ಆ ಆ, ರಾಷ್ಟ್ರಪತಿಯಾಗಿ ಆ, ಅಲಂಕರಿಸಿದ್ರು.
ರಾಷ್ಟ್ರ ರಾಜ್ಯಪಾಲರಾಗಿದ್ರು.
ಆ ಎಲ್ಲ ಒಂದು ಆ, ಆ, ಒಂದು ಕ್ಷೇತ್ರದಲ್ಲೂ ಕೂಡ ಆ, ಅವರ ಒಂದು ಇದು ಯೋಗ ಅಂತಾರಲ್ಲ, ಒಂದು ಪ್ರ- ಯೋಗ ಯೋಗ ಪುರುಷ ಅಂತ ಹೇಳ್ಬೋದು, ಯೋಗ ಪುರುಷ ಅಂತಾನೆ ಹೇಳ್ಬೋದು ಅವ್ರಿಗೆ. ಆ ರೀತಿ ಎಲ್ಲ ಆ, ಸ್ಥಾನಮಾನಗಳು ಕೂಡ ಅವ್ರಿಗೆ ದೊರಕ್ತು. ದೊರಕಿ ಇವತ್ತು ಈ ರೀ- ವಿದೇಶಾಂಗ ಸಚಿವರು ಮತ್ತೆ ಎಲ್ಲ ಆ, ಮಹಾರಾಷ್ಟ್ರದಲ್ಲಿ ಆ, ಗವರ್ನರ್ ಆಗಿ ಎಲ್ಲ ಆಗಿ ಇವತ್ತು ಪಾಪ
ಕೊನೆಯದಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಕ್ಕ?
ಒಳ್ಳೆ ಸಾಧು, ಒಳ್ಳೆ ವ್ಯಕ್ತಿ. ಅವ್ರದೇ ಆದ ಒಂದು ಅವರೇ ಆದ ಒಂದು ಚಾಪ್ ಇದನ್ನೇ ಮೂಡಿಸ್ಕೊಂಡಿದ್ರು.
ಹ್ಮ್
ಅವ್ರು ಯಾರಿಗೂ ಯಾವತ್ತೂ ಏನೂ ಒಬ್ರಿಗೆ ಮಾತಾಡೋದು, ಅಗೌರವವಾಗಿ ಮಾತಾಡೋದಾಗ್ಲಿ, ಹಂಗ ಆ ಥರ ಎಲ್ಲ ನಡ್ಕೊಂಡವ್ರಲ್ಲ. ಆ ಒಂದು ಶಿಸ್ತು, ಒಂದು ಎಲ್ಲಾ ರೀತಿನಲ್ಲೂ ಬಟ್ಟೆ ಒಂದು ಯಾವುದೇ ಒಂದು ಮಾತಾಡ್ಬೇಕಾದ್ರೆ ಅವ್ರು ಬಳಸ್ತಿದ್ದಂಥ ಪದಗಳು ಇವತ್ತಿಗೂ ಕೂಡ ಯಾರು ಬಳಸಕ್ಕಾಗಲ್ಲ.
ಶಿಸ್ತು ಸಂಯಮದಕ್ಕೆ ಪಾತ್ರರಾಗಿದ್ದವರು.
ಯಾವ ರಾಜಕಾರಣಿನೂ ಕೂಡ ಬಳ ಅಂಥ ಸ್ವಚ್ಛತೆ ಭಾಷೆನ ಎಲ್ಲ ಬಳಸ್ಕೋತಾ ಇದ್ ಬಳಸ್ತಿದ್ರು. ಆ ಕನ್ನಡನೂ ಅಷ್ಟೇ, ಇಂಗ್ಲೀಷು ಅಷ್ಟೇ. ಅವರು ಹೊರದೇಶದೆಲ್ಲ ಇದ್ದು ಬಂದು ಎಲ್ಲಾ ರೀತಿನೂ ಅವರು ಪ್ರತಿಭಾವಂತರು. ಹಿಂದಿ ಮತ್ತೆ ಎಲ್ಲಾನು ಕೂಡ ಅವರು ಕಲ್ ಕಲ್ತ್ಕೊಂಡು ಅವರ ಒಂದು ರಾಜಕೀಯ ಜೀವನನ ಹೆಜ್ಜೆ ಹೆಜ್ಜೆಗೂ ಎತ್ತರವಾಗಿ ಬೆಳ್ಕೊಂಡು ಇವತ್ತು ಅವರ ಅವರು ನಮ್ಗೆ ನಮಗೂ ಒಂದ್ ರೀತಿ ಅವರ ಒಂದು ಆಶೀರ್ವಾದ ಇದೆ, ಇತ್ತು, ಇದೆ ಅಂತಾನು ಹೇಳ್ಕೊಳ್ಳೇಬೇಕು, ಹೇಳ್ಕೊಳ್ಳೇಬೇಕು.
ಓಕೆನಾ, thank you.
ಅವ್ರಿಗೆ ಸಪೋರ್ಟ್ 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 ಆಯ್ತು. ಹಾಗಾಗಿ ಅವ್ರು ಎಲ್ಲಾ ರೀತಿಯಲ್ಲೂ ಬೆಳವಣಿಗೆ ಆಗೋದಕ್ಕೆ ಸಕಲ ಸಹಾಯ ಆಯ್ತು. ಆ ಅವರು ನಮ್ಮ ಫ್ಯಾಮಿಲಿಲಿ ಒಬ್ರು ಅಂತ ನಾವು ಅವ್ರನ್ನ.
ಈ ನಾಡಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರದ ನಾಲ್ಕರ ಅವಧಿಯಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥ ಶ್ರೀ ಕೃಷ್ಣಾಜಿರವರು ಎರಡು ಸಾವಿರದ ಒಂದರಲ್ಲಿ ಸ್ತ್ರೀಶಕ್ತಿ ಸಮೂಹವನ್ನ ಜಾರಿಗೆ ತರುವಲ್ಲಿ ಯಶಸ್ವಿಯಾದರು. ಯಶಸ್ವಿನಿ ಎಂಬತಕ್ಕಂಥ ಒಂದು ಆರೋಗ್ಯ ವಿಮೆಯನ್ನ ಮಾಡಿಸಿ ಎಲ್ರಿಗೂ ಕೂಡ ಆರೋಗ್ಯವನ್ನ ಕೊಡಿಸುವುದರಲ್ಲಿ ಅವರು ಸಫಲರಾದರು. ಹಾಗೆ ಅವರ ಮಂತ್ರಿಮಂಡಲದಲ್ಲಿ ಕೃಷಿ ಮತ್ತು ಅತಿ ಹೆಚ್ಚಾಗಿ ಇವತ್ತು ರೈತರಿಗೆ ದೊರಕಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ನೀರಾವರಿ ಇಲಾಖೆಗೆ ಅತಿ ಹೆಚ್ಚು ಹಣವನ್ನು ವಿನಿಯೋಗಿಸಿದಂತ ಕೀರ್ತಿ ಕೃಷ್ಣಾರವರಿಗೆ ಸಲ್ಲುತ್ತದೆ. ನೂರಾರು ಜನಪರ ಯೋಜನೆ ಮಾಡಿರ್ತಕ್ಕಂಥ ಕೃಷ್ಣಾಜಿರವರು ನಿನ್ನೆ ದಿವಸ ನಮ್ಮನ್ನೆಲ್ಲ ಅಗಲಿದ್ದಾರೆ. ಆದರೆ ಅವರು ಮಾಡಿರ್ತಕ್ಕಂಥ ಎಲ್ಲ ಜನಪರ ಯೋಜನೆಗಳು ನಮ್ಮ ಕಣ್ಮುಂದೆ ಇವೆ. ಮತ್ತೊಮ್ಮೆ ಕೃಷ್ಣಾಜಿರವರ ಆದರ್ಶಗಳನ್ನ, ಅವರ ಶಿಸ್ತು ಸಂಯಮವನ್ನ ಇವತ್ತಿನ ಎಲ್ಲಾ ರಾಜಕಾರಣಿಗಳು ಅನುಸರಿಸಲಿ, ಕೃಷ್ಣರವರ ಆದರ್ಶವನ್ನ ಪಾಲನೆ ಮಾಡಲಿ ಅಂತ ಹೇಳಿ ಇವತ್ತು ಮದ್ದೂರು ತಾಲೂಕಿನ ಜನತೆ ನಾವು ಮನವಿಯನ್ನ ಮಾಡ್ತೀವಿ.
ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಹೇಗೆ ಅನ್ಸುತ್ತೆ ಸರ್?
ಮದ್ದೂರಿನಲ್ಲಿ ಸ್ವಯಂ ಘೋಷಿತ ಮತ್ತು ಸ್ವಯಂ ಪ್ರೇರಿತವಾಗಿ ಇವತ್ತು ಫುಟ್ಪಾತ್ ಮತ್ತು ಎಲ್ಲಾ ಅಂಗಡಿಗಳು ಇವತ್ತು ಬಂದನ್ನ ಮಾಡಿವೆ. ಆದರೂ ಕೂಡ ಒಂದು ವಿಷಾದನೀಯ ಏನಪ್ಪಾ ಅಂತ ಹೇಳಿದ್ರೆ, ಕೃಷ್ಣಾಜಿರವರ ಪಾರ್ಥಿವ ಶರೀರವನ್ನ ಮದ್ದೂರಿನ ಟಿಬಿ ವೃತ್ತದಿಂದ ಸ್ಟೇಡಿಯಂ ಒಳಗಡೆ ಒಂದು ಇಪ್ಪತ್ತು ನಿಮಿಷಗಳ ಇರಿಸಿ ನಂತರ ನಮಗ್ ತಂದಿದ್ರೆ ಸಮಾಧಾನ ಆಗ್ತಿತ್ತು ಅಂತ ಹೇಳಿ ಎಲ್ಲರ ನಾಗರಿಕರ ಮತ್ತು ಅಭಿಪ್ರಾಯ ಒತ್ತಾಯ ಆಗಿದೆ. ಅದೊಂದು ವಿಷಾದನೀಯ ಬಿಟ್ರೆ ಇವತ್ತು ಎಲ್ಲ ನಮ್ಮ ಜಿಲ್ಲೆಯ ಜನತೆ, ತಾಲೂಕಿನ ಜನತೆ ಇವತ್ತು ಕೃಷ್ಣರವರ ದರ್ಶನವನ್ನು ಮಾಡಲು ಮುಂದಾಗಿದ್ದಾರೆ. ಕೃಷ್ಣರವರು ನಮ್ಮ ಜೊತೆಯಲ್ಲಿ ಇಲ್ಲದೆ ಇರ್ಬೋದು, ಆದ್ರೆ ಅವ್ರು ಮಾಡಿದಂತ ಸೇವಾ ಕಾರ್ಯಗಳು, ಜನಪರ ಯೋಜನೆಗಳು ಮತ್ತೊಮ್ಮೆ ನಾವು ಅದನ್ನು ನೆನೆಸ್ಕೊಳ್ಳುವಂತ ಸ್ಥಿತಿ ಬಂದಿದೆ. ಯಾಕೆ ಅಂತ ಹೇಳಿದ್ರೆ, ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕನ್ನ ಇಡೀ ವಿಶ್ವದಲ್ಲೇ ಇವತ್ತು ತೋರಿಸಿದಂತ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಎಸ್ ಎಂ ಕೃಷ್ಣರವರು. ಸುಮಾರು ಅರವತ್ತು ವರ್ಷಗಳ ಸುದೀರ್ಘ ಕಾಲದಲ್ಲಿ, ಸುದೀರ್ಘ ವರ್ಷದಲ್ಲಿ ದೇಶದ ಅನೇಕ ಹುದ್ದೆಗಳನ್ನು ಅಲಂಕರಿಸಿದ ಕೀರ್ತಿ ಕೃಷ್ಣಾಜಿರವರಿಗೆ ಸಲ್ಲುತ್ತದೆ. ಕೃಷ್ಣಾಜಿರವರ ಅಪ್ರತಿಮ ಪ್ರ- ಪ್ರೌಢಿಮೆ ಮತ್ತು ಅವರ ಮೃದು ಸ್ವಭಾವ, ಅವರು ಮೃದು ಭಾಷಿಕ, ಇಂಥ ವ್ಯಕ್ತಿಗಳು ಮತ್ತೊಮ್ಮೆ ಜನಿಸುವುದು ಕಷ್ಟ ಎನ್ನತಕ್ಕಂಥದ್ದು ನನಗೆ ಅರ್ಥ ಆಗ್ತದೆ. ಆದ್ರಿಂದ ಕೃಷ್ಣಾಜಿರವರ ಆದರ್ಶಗಳನ್ನ ನಾವೆಲ್ಲರೂ ಕೂಡ ಮೈಗೂಡಿಸ್ಕಮ, ಇವತ್ತು ಯುವ ರಾಜಕಾರಣಿಗಳು ಅವರ ಸಂದೇಶಗಳನ್ನ ಪಾಲನೆ ಮಾಡಲಿ ಅಂತ ಹೇಳಿ ಎಲ್ಲರೂ ಕೂಡ ಮನವಿಯನ್ನ ಮಾಡ್ತೀನಿ.
ಸರ್, ತಮ್ಮ ಹೆಸರು?
ವಿ ಸಿ ಉಮಾಶಂಕರ, ಜಿಲ್ಲಾಧ್ಯಕ್ಷರು, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ.